ನಮಸ್ಕಾರ, Asha's Kitchens and vlogsಗೆ ಸ್ವಾಗತ. ಹೊಸ ವರ್ಷ ಇನ್ನೇನು ಬಂದೇ ಬಿಡ್ತು. ಮನೆಯಲ್ಲಿ ಈ ರೀತಿ ಸುಲಭವಾಗಿ ಕೇಕ್ ಮಾಡಿ ಹೊಸ ವರ್ಷವನ್ನು welcome ಮಾಡಿ. ಇದು ಮಾಡೋದು ತುಂಬ ಸುಲಭ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ತಿಳಿಯೋಣ. ಕೇಕ್ ಮಾಡೋದಕ್ಕೆ ಇಲ್ಲಿ ಎರಡು oreo ಬಿಸ್ಕೆಟ್ಸ್ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ oreo ಬಿಸ್ಕೆಟ್ಸ್ ಇಲ್ಲ ಅಂದರೆ ನಿಮ್ಮ ಹತ್ರ ಯಾವುದೇ ಇರುತ್ತೆ ಅದನ್ನು ಯೂಸ್ ಮಾಡಿ. ಈ ರೀತಿ oreo ಬಿಸ್ಕೆಟ್ಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮಗನಿಗೆ ತುಂಬ ಇಷ್ಟ ಬಿಸ್ಕೆಟ್ಸ್ ಅಂದರೆ. ನಾನು ಹೆಲ್ಪ್ ಮಾಡ್ತೇನೆ ಅಂದರೆ ಅವನು ಬಂದು ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ನೋಡಿ, ಈ ರೀತಿ ಬಿಸ್ಕೆಟ್ಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಟ್ರಾನ್ಸ್ಫರ್ ಮಾಡಿದಂತಹ ಬಿಸ್ಕೆಟ್ಸ್ನ ತುಂಬ ನುಣ್ಣಗೆ ರುಬ್ಕೋಬೇಕು. ಇದು ಮಾಡೋದು ತುಂಬ ಸುಲಭ. ಟ್ರೈ ಮಾಡಿ ಈ ರೆಸಿಪಿನ. ಈ ರೀತಿ ತುಂಬ ನುಣ್ಣಗೆ ರುಬ್ಬಿದಂತಹ ಪೌಡರನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಅದಕ್ಕೆ ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಇನೋ ಯೂಸ್ ಮಾಡ್ತಾ ಇದ್ದೀನಿ. ನಾನು ಬೇಕಿಂಗ್ ಸೋಡಾ ಆಗಲಿ ಬೇಕಿಂಗ್ ಪೌಡರ್ ಆಗಲಿ ಇಲ್ಲಿ ಯೂಸ್ ಮಾಡ್ತಾ ಇಲ್ಲ, ಬದಲಾಗಿ ಇನೋ ಯೂಸ್ ಮಾಡ್ತಾ ಇದ್ದೀನಿ. ಇನೋ ಯೂಸ್ ಮಾಡೋದ್ರಿಂದ ಕೇಕ್ ತುಂಬ ಚೆನ್ನಾಗಿ ಉಬ್ಬುತ್ತೆ. ಸೊ ಇದಾದ ನಂತರ ನಾನು ಕುದಿಸಿ ತಣ್ಣಗಾಗಿರೋ ಹಾಲನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕುದಿಸದೇ ಇದ್ದರೂ ಪರವಾಗಿಲ್ಲ, ನೀವು ಹಾಗೆ ಕೂಡ ಮಿಲ್ಕ್ ಹಾಕೋಬಹುದು. ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಬ್ಯಾಟರ್ ಎಷ್ಟು ನೀಟಾಗಿ ಎಷ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಕೇಕ್ ಬರುತ್ತೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಮಿಶ್ರಣವನ್ನು ಒಂದು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಅಷ್ಟೊತ್ತಿಗೆ ಪ್ರೀ ಹೀಟ್ ಮಾಡ್ಕೊಳ್ಳೋಣ ಕಡಾಯಿನ. ನಾನು ಕೇಕ್ ಮಾಡೋದಕ್ಕೆ ಯಾವುದೇ ರೀತಿಯ ಓವನ್ ಬಳಸ್ತಾ ಇಲ್ಲ, ಹಾಗೆ ಕುಕ್ಕರ್ ಕೂಡ ಬಳಸ್ತಾ ಇಲ್ಲ. ನಮಗೆ ಈಸಿಯಾಗಿ ಅವೈಲೇಬಲ್ ಆಗುವ ಕಡಾಯಿಯಲ್ಲಿ ನಾನು ಕೇಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಹತ್ತು ನಿಮಿಷ ಪ್ರೀ ಹೀಟ್ ಮಾಡ್ಕೋಬೇಕು. ಇವಾಗ ಕೇಕ್ ಮೌಲ್ಡ್ಗೆ ಬಟರ್ನ ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿ. ಹಾಗೆ ಬಟರ್ ಪೇಪರ್ಗೂ ಕೂಡ ಬಟರ್ನ ಗ್ರೀಸ್ ಮಾಡ್ಕೋಬೇಕು. ನಿಮ್ಮ ಹತ್ರ ಬಟರ್ ಇಲ್ಲ ಅಂದರೂ ಪರವಾಗಿಲ್ಲ, ತುಪ್ಪ ಇದ್ದರೆ ತುಪ್ಪ, ಆಯಿಲ್ ಇದ್ದರೆ ಆಯಿಲ್, ಯಾವುದಿದ್ರೆ ಅದು ನೀವು ಗ್ರೀಸ್ ಮಾಡ್ಕೊಳ್ಳಿ. ಇದಾದ ನಂತರ ನಾವು ಮೊದಲೇ ಮಿಕ್ಸ್ ಮಾಡಿದ್ದಂತಹ ಬ್ಯಾಟರ್ನ ಈ ಮೌಲ್ಡ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸೆಟ್ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ರೀತಿಯ ಸೋಡಾ ಆಗಲಿ, ಬೇಕಿಂಗ್ ಪೌಡರ್ ಆಗಲಿ, ಮೊಟ್ಟೆ, ಆಯಿಲ್ ಯಾವುದು ಕೂಡ ನಾನು ಯೂಸ್ ಮಾಡ್ತಾ ಇಲ್ಲ. ಕೇವಲ ಮೂರೇ ಮೂರು Ingredients ಅದನ್ನು ಯೂಸ್ ಮಾಡಿ ತುಂಬ ಸಾಫ್ಟಾಗಿರೋ ಕೇಕ್ ನಾವು ಮಾಡ್ಕೋಬಹುದು ಮನೆಯಲ್ಲೇ ಈಸಿಯಾಗಿ. ಪ್ರೀ ಹೀಟ್ ಹಾಕಿದ್ದಂತಹ ಕಡಾಯಿಗೆ ಇವಾಗ ಬ್ಯಾಟರ್ನ ಇಟ್ಟು thirty to thirty five minutes bake ಮಾಡ್ಕೊಳ್ಬೇಕು.
ತರ್ಟಿ ಮಿನಿಟ್ಸ್ ಆಯಿತು. ಇವಾಗ ಚೆಕ್ ಮಾಡ್ಕೊಳ್ಳೋಣ. ಟೂತ್ ಪಿಕ್ ಸಹಾಯದಿಂದ ಈ ರೀತಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಅಂಟ್ಕೊಂಡಿದೆ, ಇನ್ನೂ ರೆಡಿ ಆಗಬೇಕು. ಸೊ ಇನ್ನೂ ಹತ್ತು ನಿಮಿಷ ಹಾಗೆ ನಾವು bake ಮಾಡ್ಕೋಬೇಕು. ಹತ್ತು ನಿಮಿಷ ಆಯಿತು. ಇವಾಗ ಮತ್ತೆ ಚೆಕ್ ಮಾಡೋಣ. ನೋಡಿ, ಸ್ವಲ್ಪ ಕೂಡ ಅಂಟಿಲ್ಲ. ಇವಾಗ ಕಂಪ್ಲೀಟಾಗಿ ಕೇಕ್ ರೆಡಿ ಆಯಿತು. ಇವಾಗ ಇದನ್ನು ಕಂಪ್ಲೀಟಾಗಿ ತಣ್ಣಗೆ ಆಗೋಕ್ಕೆ ಬಿಡೋಣ. ಫ್ಯಾನ್ ಕೆಳಗಡೆ ಇಟ್ಟು ಒಂದು ಹತ್ತು ನಿಮಿಷ ತಣ್ಣಗೆ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಹಾಕಿ ಫ್ಲಿಪ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಈ ರೀತಿ ಎಡ್ಜಸ್ಸಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ, ಮೀನ್ಸ್ ಬಿಡಿಸ್ಕೊಳ್ಳೋಣ ಸ್ವಲ್ಪ. ಅವಾಗ ಈಸಿಯಾಗಿ ಕೇಕ್ ಬರುತ್ತೆ. ನೋಡಿ, ಇಷ್ಟು ಸ್ವಲ್ಪ ಕೂಡ ಅಂಟಿಲ್ಲ, ತುಂಬ ಈಸಿಯಾಗಿ ಬರುತ್ತೆ. ತುಂಬ ಸಾಫ್ಟಾಗಿರೋ ಕೇಕ್ ರೆಡಿ. ಈ ರೀತಿ ಫ್ಲಿಪ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಈಸಿಯಾಗಿ ಬಂತು. ಮಾಡೋದು ತುಂಬ ಈಸಿ. ನ್ಯೂ ಇಯರ್ಗೆ ನೀವು ಈ ಥರ ಮನೆಯಲ್ಲೇ ತುಂಬ ಈಸಿಯಾಗಿ ಕೇಕ್ ಮಾಡಿ. ನೋಡಿ, ಕೇಕ್ ರೆಡಿ ಆಯಿತು. ಜಸ್ಟ್ ತ್ರೀ Ingredients ಅಷ್ಟೇ. ಕೇವಲ ಮೂರೇ ಮೂರು Ingredients ಯೂಸ್ ಮಾಡಿ ಮಾಡಿದ್ದಂತಹ ಸೂಪರ್ ಕೇಕ್ ರೆಡಿ. ನೀವು ಈ ರೀತಿ ಕೇಕ್ ಮನೇಲಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟೈಮ್ ಇದ್ದರೆ ನನ್ನ ವಿಡಿಯೋಗಳನ್ನು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. Thank you.